ಅಮ್ಮಣಿ, ಏ ಸುಶೀಲಮ್ಮ, ಏ ಇನ್ನೂ ಹೊತ್ತಾಗ್ಲಿಲ್ವೇ? ಆ ಮಾರಾಯರ ಹೆಣ್ಮಕ್ಳೆಲ್ಲ ಆರೇನ ಎಳ್ಳು ಬೆಲ್ಲ ಕೊಟ್ಕೊಂಡು ಹೋಗ್ತಾ ಇದ್ದಾವ ಮನ್ ಮನ್ಗೂ ಹೋಗಿ. ನೀನ್ ಇನ್ನು ಒಳಗ್ ಕೂಕೊಂಡು ಗೊಣ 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 ಅಂತ ಮಾಡ್ತಾನೆ ಇರ್ಬೋದಕ್ಕ. ಹಾ, ಎದ್ದಾಗಿಂದು ಇಲ್ಲಿವರೆಗೂ ನೆಲ ಬಳ್ದು ಪೂಜೆ ಮಾಡಿದ್ದೆ ಆಯ್ತಮ್ಮ ನಿಂದು. ಹಾ, ನೋಡಲ್ಲ ಆಲೆ ಮಾರಾಯರ ಹೆಣ್ಮಕ್ಳು ಎಲ್ಲ ಎಳ್ಳು ಬೆಲ್ಲ ಕೊಟ್ಕೊಂಡು ಹೋಗ್ತಾ ಇದ್ದಾವೆ. ಏನ್ ಮಾಡ್ತಿದ್ಯಾ? ಬಾರ ಮನೆಯಿಂದ ಬಾಯಿಂದ ಒತ್ತಾಗಿಲ್ವೇ ಇನ್ನೂನು? ಎಲ್ಲ ಏನ್ ಮಾಡೋದತ್ತೆ, ನಾನು ಒಬ್ಳೆ ಅತ್ತ. ನಾನು ಎದ್ದಾಗಿಂದು ಮಾಡಿ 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 ಸಾಕಾಗೋಯ್ತಿ. ಒಬ್ರನ ಒಂದೀಟ್ ನಮ್ಮನೆ ಗಂಡಸ್ರುಗಳು ಏನು ಮಾಡ್ಕೊಂಡ್ ಕೊಡಲ್ಲ. ಉಲ್ಟಿನ ಸೆಕೆ ಎತ್ತಿಕ್ಕಲ್ಲಮ್ಮ. ಏನ್ ಮಾಡೋಣ ಒಬ್ಳೆ? ಆ ಪೂಜೆನು ಹೆಂಗುಸ್ರೆ ಮಾಡ್ಬೇಕು ಅಂದ್ರೆ ಯಾವ ಕೈಲಿ ಹಾಕೈತೇಳು? ನೋಡು, ಆ ಮಾಮನು ಇಲ್ಲ, ಈ ಅಪ್ಪನೂ ಇಲ್ಲ, ಎತ್ತ ಹೋಯೈತಿ. ಈ ಮಂಜುಡುಗ ಪಾಪ ನೀರು ಹೊಯ್ಕೊಂಡು ಪೂಜೆ ಮಾಡಲ್ಲ ಅಂತಂದ್ರೆ ಏ ಹೋಗಮ್ಮ ಅತ್ತ ಅಂತ ಹೇಳ್ಬಿಟ್ಟು ಎತ್ತ ಎದ್ದೇವ್ ನಾಳೆನ. ಏ ಯಾವ ಕೈಲಿ ಹಾಕೈತೇಳು? ಏನನ ಒಂದ್ ಈಟನ ಬದುಕು ಬಾಳು ಮಾಡ್ಕೊಂಡ್ ಕೊಡ್ಬೇಕು ಗಂಡಸ್. ಈ ಹಬ್ಬದ ದಿನಗಳಿಗೂ ಹಿಂಗೆ ಅಂದ್ರೆ ಈ ತೊಡಿಗೆನೂ ಹೊರೆ ಹೊಡಿಬೇಕು, ಪೂಜೆನೂ ಮಾಡ್ಬೇಕು, ನೀರು ಹೊಯ್ಕೋಬೇಕು, ಒಳಗಳಿಂದ ಹೊರಿ ಕಸ ಗುಡಿಸ್ಬೇಕು, ನೆಲ ಸಾರಿಸ್ಬೇಕು, ಅಟ್ಟಿ ಕದ್ರ ಹಾಕ್ಬೇಕು. ಹಾ, ಏ ನಮ್ ಕೈಲಾಗಲ್ಲ ಹೋಗತ್ತೆ ಅತ್ತ. ಏಟು ಅಂತ ಮಾಡೋಣ ಹೇಳು. ಏ ಅಮ್ಮಣ್ಣಿ ಸುಶೀಲಮ್ಮ, ಸುಮ್ನಿರತ್ತ. ಗಂಡಸ್ರುಗಳು ನೆಚ್ಕೊಂಡ್ರೆ ಹಬ್ಬ ಉಣ್ಣೆ ಮಾಡಕ್ಕಾಕೈತೆ ನಮ್ ಕೈಲಿ? ಹಾ, ಇನ್ ಯಾತರ ಬದುಕು ಮಾಡ್ಬೇಕಾಕೈತೆ ಅಂತಾನ? ಹಬ್ಬಗಳ ದಿನ ಹಬ್ಬ ಉಣ್ಣೆ ಇದ್ದಿದ್ದ ದಿನ ಮನೆ ಬಿಟ್ಟು ಹೊಲ್ತಕ್ ಹೋಗೋದು, ಹಾ, ಅವ್ರನ್ನು ಮಾತಾಡ್ಸ್ಕೊಂಡ್ ಬರ್ತೀನಿ ಅಂತ ಹೋಗೋದು, ಇವ್ರನ್ನು ಮಾತಾಡ್ಸ್ಕೊಂಡ್ ಬರ್ತೀನಿ ಅಂತ ಹೋಗೋದು ಅಂತ ಮಾಡ್ತಾರೆ ಗಂಡಸ್ರುಗಳು. ಹಾ, ಅವ್ರನ್ನು ನೆಚ್ಕೊಂಡ್ರೆ ಬದುಕು ಬಾಳ ಆಗಲ್ಲ. ಈಗ ಹೆಂಗ ಆಗದಾಯೈತಿ, ಎಳ್ಳು ಬೆಲ್ಲ ಮಾಡಿದ್ದಲ್ವೇ? ನೋಡಿ, ಮೊದ್ಲು ಗೌಡ್ರು ಮಂತಕ್ ಹೋಗಿ ಆ ಸುಮಿತ್ರಕ್ಕಾಗಿ ಒಂದಿಟ್ಟು ಕೊಟ್ಟು, ಪ್ರಮೀಳಮ್ಗೆ ಒಂದಿಟ್ಟು ಕೊಟ್ಟು, ಹಂಗೆ ಸವಿತಮ್ಮ, ನಿಂಗಜ್ಜಿ ಅವ್ರ ಮಂತ ಎಲ್ಲ ಕೊಟ್ಕೊಂಡ್ ಬರಿವಿಂತಿ. ಹಿಂಗೆ ಆದ್ರೆ ನಾವು ಹಬ್ಬ ಮಾಡಕ್ ಆಕೈತೇನಮ್ಮ? ನಡಿ ರಪ್ಪನ ಹೋಗೋಣ. ಅತ್ತೆ, ಬರೀ ಎಳ್ಳು ಬೆಲ್ಲ ಕೊಟ್ರು ಸಾಕು, ಇಲ್ಲ ಅಂದ್ರೆ ಬೇಸಿದೀವಲ್ಲ ಗೆಣಸು, ಅವರೆಕಾಯಿ, ಕಡಲೆಕಾಯಿ, ಕಬ್ಬು ಇವೆಲ್ಲ ಕೊಡ್ಬೇಕಾ? ಅಮ್ಮಣಿ, ಅವನ್ ಕೊಟ್ರು ಏನ್ ಬ್ಯಾಡ ಅಂಬಲ್ಲ ಯಾರುನು. ಆದ್ರೆ ಎಲ್ಲಾರ ಮನೆಗೂ ಬೇಸವ್ರಿ ಇವಾಗ. ಕಡಲೆಕಾಯಿ, ಗೆಣಸು, ಅವರೆಕಾಯಿ, ಕುಂಬಳಕಾಯಿ ಇವನ್ನೆಲ್ಲ ಬೇಸವ್ರೆ. ಈಗ ನಾನು ತಾಂಬತ್ತೀನಿ ಅವನ್ನು, ಈಗೇನ ಅವನ್ನು ಕೊಡೋಣ. ನೀನು ಮುಂದ್ ನಡಿ. ಹಾ, ಸೀದಾ ಗೌಡ್ರ ಮಂತಕ್ ಹೋಗಿರು. ನಾನು ಅಲ್ಲಿಗೆ ಒಂದು ತೆಟೆ ಕಿಕ್ಕೊಂಡು ಅಲ್ಲಿಗೆ ಬರ್ತೀನಿ. ಅವನ್ನೆಲ್ಲನ ಬೇಸಿರ ಅವನ್ನೆಲ್ಲನ. ನಡಿ ನಡಿ, ಒತ್ತಾಕೈತಿ. ಅದೇ ರಪ್ಪಂಬ ಗೌಡ್ರ ಮಂತಾಗಿರ್ತೀನಿ. ಸುಮಿತ್ರಕಯ್ಯ, ಓ ಸುಮಿತ್ರಕಯ್ಯ, ಎಲ್ಲೇ ಮಣಿ? ಗೌಡ್ರ ಮಂತಾಗ ಇವತ್ತು ಯಾರು ಇಲ್ಲ. ಹಬ್ಬದ ದಿನ ಯಾರನ್ನ ಇರ್ಬೇಕಾಯ್ತಲ್ಲ, ಎಲ್ಗ ಹೋಗ್ಯವ್ರು ಯಾರು ಕಾಮ್ದಂಗೆ. ಇನ್ನೊಂದ್ ತಿರ್ಗಿ ಕರಿತೀನಿ ತಡಿ. ಸುಮಿತ್ರಕಯ್ಯ, ಅಕ್ಕ, ಎಲ್ಗೋಗಿದ್ದರು? ಸುಮಿತ್ರಕಯ್ಯ, ಓಹೋ, ಏನೇ ಸುಶೀಲಮ್ಮ, ಅತ್ತೆ ಸೊಸೆ ಇಬ್ರು ಬಂದ್ಬಿಟ್ಟಿದ್ದೀರ ಈ ಸಲಿನ? ಹಾ, ಎಳ್ಳು ಬೆಲ್ಲ ಕೊಡಕ್ ಬಂದ್ರು. ನೋಡು ನೋಡು, ಆಲೆ ನೀವು ಎಳ್ಳು ಬೆಲ್ಲ ಮಾಡ್ಕೊಂಡು ಕಡಲೆಕಾಯಿ, ಗೆಣಸು, ಅವರೆಕಾಯಿ ಬೇಯಿಸ್ಕೊಂಡು ತಂದಿದ್ದೀರ. ನಾನಿನ್ನು ಇವಾಗ ತದಗುದಿ ತದಗುದಿ ಅಂತ ಮಾಡ್ತಾ ಇದ್ದೀನಿ. ಹಾ, ಬರ್ರಿ ಬರ್ರಿ, ಒಳಗ್ ಬರ್ರಿ, ಕುಕ ಬರ್ರಿ, ಅರಿಶಿನ ಕುಂಕುಮ ತಾಣೋ ಇಂತ್ರಿ. ಅಕೋ ಸುಮಿತ್ರಕಯ್ಯ, ಸುಮ್ಕಿರಿ, ಇವಾಗ ಮನೆ ಒಳಗ್ ಬಂದು ಕುಕಮಕ್ ಒತ್ತಿಲ್ಲ. ಈಗ ನಿಮ್ಮಂತ ಕೊಡ್ಬೇಕು, ತಿರ್ಗಾ ಪ್ರಮೀಳಕಾಯರ್ ಮಂತ ಕೊಡ್ಬೇಕು, ಸವಿತಮ್ಮರ್ ಮಂತ ಕೊಡ್ಬೇಕು, ನಿಂಗಜ್ಜಿರ್ ಮಂತ ಕೊಡ್ಬೇಕು, ಹಂಗೆ ಏಕ ಸಾಲ್ಗುಂಟೆ ಕೊಟ್ಕೊಂಡು ಹೋಗ್ಬೇಕು. ಒತ್ತಾಕೈತಿ. ನಾನಿನ್ನು ಯಾತು ಹಬ್ಬ ಹುಣ್ಣೆವೇನು ಮಾಡಿಲ್ಲ, ಬರೇನ ಅವರೆಕಾಯಿ ಗೆಣಸ್ ಬೇಯಿಸಿದೀನಿ. ಹ್ಞೂ, ನಮ್ಮ ಯಪ್ಪ ಬಂದ್ರೆ ಏನಿಲ್ಲ, ಅವ್ನು ಕುಣ್ದಾಕ್ತಾನೆ ಸೀನಪ್ಪ ನನ್ನ. ಹ್ಞೂ, ಕುಣಿತಾನ ನನ್ನ ಮ್ಯಾಲೆ. ಅವರೆಕಾಯಿ ಗೆಣಸು ಏನ್ ತಿಂತೀಯ, ಯಾತನ ಮಾಡೋದಲ್ವೇ ಅಂತ ಬೈತಾನೆ. ಅದಕ್ಕೆ ನಾನು ರಪ್ನ ಹೋಗ್ತೀನಿ. ತಗ, ಎಳ್ಳು ಬೆಲ್ಲ ಕೊಡ್ತೀನಿ. ಹಾ, ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡು. ಹಂಗಾರೆ ಹಂಗೇನು? ಏ ಪುಟ್ರಂಗಜ್ಜಿ, ನೀನನ ಬಂದು ಕುಕೊಂಡು ಹೋಗೊಂದ್ ಕ್ಷಣನ, ನಾನು ಒಬ್ಳೆ ಬೇಜಾರಾಕೈತಿ. ಆ ಗೌಡ್ರು ಬೇರೆ ಇಲ್ಲ ಮನೆಗೆ, ನಾನು ಒಬ್ಳೇನ ಬಿಕೋಂತೈತ್ ಮನೆ. ಹಾ, ಗೌಡ್ರು ಅದೇ ನಮ್ಮ ಅಮ್ಮಣ್ಣ ಬರ್ತೀನಿ ಅಂತ ಅಂತು ಸಿರಾಕೆ, ಸಿರಾಕ್ ಬಾರಪ್ಪ ಗಾಡಿ ತಗೊಂಡು, ನಾನು ಸಿರಾದಾಗ ಇರ್ತೀನಿ ಅಂತ ಅಂದ್ಲು. ಅದಕ್ಕೆ ಹೋಗಿ ಅವ್ರು ಕರ್ಕೊಂಬರಕ್ಕಿ. ಹ್ಞೂ, ಎಲೇ ಈ ಹಬ್ಬದಾಗೆ ಈ ದೊಡ್ಡ ಮನೆ ಬಳಿಯಕ್ಕೆ ಆಕೈತಿ ಹೇಳು ಪುಟ್ರಂಗಜ್ಜಿ ಅಂತ. ಹೊರಗುಳ್ದು ಒಳಗುಳ್ದು ಸಾರಿಸಿ ಬಳ್ದು ನಾನಿನ್ನೂ ಅಡುಗೆ ಒಲೆನೇ ಇಕ್ಕಿಲ್ಲ. ಈಗ ಅವರೆಕಾಯಿ ಗೆಣಸೆಲ್ಲ ಬೇಯಿಸಿ ಇಕ್ಬೇಕು ಅವ್ರು ಬರೋ ಓಟೊತ್ತಿಗೆ. ಹ್ಞೂ, ಏ ಪುಟ್ರಂಗಜ್ಜಿ ಬಾ, ಕುಕಮಿಂತ ಒಂದ್ಸಲ ಕುಕೊಂಡು ಹೋಗಿ ಇಂತಿ. ಪ್ರಮೀಳಂ ಬೇಕಾದ್ರೆ ಹೋಗೋದೇನು ಅಡುಗೆ ಸೊಪ್ಪು ಮಾಡ್ಕೊಂತಾಳೆ. ಯಕ್ಕ ಸುಮಿತ್ರಕಾಯ, ಸುಮ್ಕಿರು, ತುಂಬದಂತ ಹಬ್ಬದ ದಿನ ಕುಕಮಕ್ಕಾಕೈತೆ ಬಂದು. ಬೇಕಾರೆ ಆಮೇಕಿಂದನ ಎಲ್ಲ ಅಡಿಗೆ ಸೊಪ್ಪು ತಿಂಬೋದು ಉಂಬೋದು ಎಲ್ಲ ಆದ್ಮೇಲೆ ಒಂದು 8, 8:30 ಹಂಗೆ ಬತ್ತೀವಿ. ನಾನು ನಮ್ಮ ಅಮ್ಮಣ್ಣ ಇಬ್ರು ಬತ್ತೀವಿ. ಬಂದು ಕೂಕೊಂಡು ಮಾತಾಡ್ಕೊಂಡೆ ಹೋಗ್ತೀವಿ. ನಾನು ಸೊಸೆ ನಾನು ಇಬ್ರು ಬತ್ತೀವಳಮ್ಮ. ಹ್ಞೂ, ಬೇಕಾರೆ ಅವಾಗ ಪ್ರಮೀಳಮ್ಮನ್ನು ಕರ್ಕೊಂಬತ್ತೀವಿ. ಈಗ ಇಲ್ಲಿ ಕೂಕೊಂಡು ಒಂದು ಅರ್ಧ ಗಂಟೆ 1 ಗಂಟೆ ಮಾತಾಡೇ ಹೋಗೋಣ. ಈಗ ಬದುಕು ಬಾಳ ಬಿಟ್ಟು ಕುಕಮಕ್ಕಾಗಲ್ಲ ಪಾಪ, ನಿನಗೂ ಒತ್ತಿಲ್ಲ. ಹ್ಞೂ, ನಾವು ನಿಂತ್ಕೊಂಡು ಮಾತಾಡಿಸ್ಕೊಂಡು ನಿಂತ್ಕೊಂಡ್ರೆ ನಿನಗೆ ಬದುಕು ಬಾಳ ಸಾಗಲ್ಲ. ಹೋಗು, ಅದೇನು ಅಡುಗೆ ಸೊಪ್ಪು ಮಾಡ್ಕೊ ಹೋಗಿ ಹೋಗಿ. ಈಗ ಎಳ್ಳು ಬೆಲ್ಲ ತಗ, ಹಂಗೆ ಗೆಣಸುನ ಅವರೆಕಾಯಿ ಬೇಯಿಸಿರೋ ತಂದಿದ್ದೀನಿ, ಕಡಲೆಕಾಯಿನೂ ಇವನು ತಕೊಂಡು ನಡಿ ಒಳಿಕಿ. ಹಂಗಾರೆ ಅತ್ತೆ ಸೊಸೆ ಇಬ್ರು ಹಂಗಾರೆ ಬರಂಗೇನ್ ಕಾಮಲ್ಲ. ಕೊಡ್ರಮ್ಮ, ಕೊಡ್ರಿ ಕೊಡ್ರಿ, ಅರಿಶಿನ ಕುಂಕುಮ ಬಂದು ತಾಣೋಗ್ಬೇಕು ಆಮೇಕೆ ಹೆಂಗ ಮರಗಿರ್ತೀರ. ಯಾಕೋ ಸುಮಿತ್ರಕಯ್ಯ, ಒಳ್ಳೇದಾಗ್ಲಿ ಕಣಕ್ಕ. ಹ್ಞೂ, ಗೌಡ್ರಿಗೂ ನಿಮ್ಗೂನು ಆ ಭಗವಂತ ಒಳ್ಳೇದ್ ಮಾಡ್ಲಿ. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡ್ರಿ. ಸುಮಿತ್ರಕಯ್ಯ, ತಗ, ಈ ಗೆಣಸು ಕಡಲೆಕಾಯಿ ಅವರೆಕಾಯಿ ಎಲ್ಲ ಬೇಯಿಸಿರೋ ತಂದಿದ್ದೀನಿ. ಒಂದೊಂದೇ ತಿನ್ಕೊಂಡು ಅಡುಗೆ ಮಾಡ್ಕ. ನಾವಿನ್ ಬರೋಣ? ಹ್ಞೂ, ಒಳ್ಳೇದಾಗ್ಲಿ, ಹೋಗ್ರಮ್ಮ, ಹೋಗ್ ಬರ್ರಿ.
ಏ ಅಮ್ಮಣ್ಣಿ ಸುಶೀಲಮ್ಮ, ಆ ಎಳ್ಳು ಬೆಲ್ಲ ತಗೊಂಡು ಸೀದನ ಬೋರಜರ ಗುಡ್ಲು ತಕ್ ಬಾ, ನಾನು ಅಲ್ಲಿ ಇರ್ತೀನಿ. ತಿರುಗಿ ನಾನು ಇನ್ಯಾಕೆ ಮಂತಕ್ ಬರೋದು? ಆ ಬೋರಜರ್ ಗುಡ್ಲು ತಕ್ ಬಾ. ಇಲ್ಲ ಅಂದ್ರೆ ಒಂದ್ ಕೆಲಸ ಮಾಡ್ತೀಯ, ಆ ಬೋರಜರ್ಗೂ ಪ್ರಮೀಳಮ್ಮರ್ಗೂ ಎಲ್ಲ ಕೊಟ್ಕೊಂಬ, ನಾನು ನಿಂಗಜ್ಜಿರ್ ಮಂತಕ್ ಹೋಗಿ ಕೊಟ್ಟು ಬರ್ತೀನಿ. ಹಾ, ನೀನೊಂದ್ ಕಡೆ ನಾನೊಂದ್ ಕಡೆ ಆದ್ರೆ ರಪ್ನ ಹಾಕವೆ. ಹೋಗ್ ಕೊಟ್ಬ ಹೋಗಿ ಪ್ರಮೀಳಮ್ಮರ್ ಮಂತಕ್ಕೂನು ಬೋರಜರ್ ಮಂತಕ್ಕೂನು. ವಾ ವಾ, ಸರ್ಕಣತೆ ಆತು, ಹೋಗ್ ಬರ್ತೀನಿ, ನೀನು ನಿಂಗಜ್ಜಿರ್ ಮಂತಕ್ ಹೋಗು. ಅಮ್ಮಣೆ, ಆ ಪ್ರಮೀಳಮ್ಮರ್ ಮಂತಯ್ಯ ಊಟದ ಕೂಕಂಡಿಯ ಮಾತಾಡ್ಕೊಂಡು ರಪ್ಪನ್ ಬರ್ಬೇಕು. ನಿಮ್ಮ ಮಾಮನು ನಿಮ್ಮ ಅಯ್ಯಪ್ಪನು ಎದ್ದಾಗುಂಡರು. ಕಡ್ಲೆಕಾಯಿ ಗೆಣಸು ಬೇಸಿರವು ತಿಂದ್ರೆ ಸಮಾಧಾನ ಆಗಲ್ಲ. ಅದ್ಯಾತ್ ಪಾಯಸ ಮಾಡಿ ಚಿತ್ರಾನ್ನ ಮಾಡಿ ಬೋಂಡ ಮಾಡ್ತೀನಿ ಅಂತಿದ್ದಲ್ಲ, ರಪ್ಪನ್ ಬಾ, ಅವೆಲ್ಲ ಹಚ್ಕ ಬಾ. ಇನ್ನು ಆ ಶಾವಿಗೆ ಹುರ್ಕೋಬೇಕು, ಆ ಚಿತ್ರಾನ್ನ ಉಳ್ಳಿಗಡ್ಡೆ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪೆಲ್ಲ ಸೋಸ್ಕೋಬೇಕು. ಹಾ, ರಪ್ಪನ್ ಬಾ ಕೊಟ್ಕೊಂಡು ನಾನು ನಿಂಗಜ್ಜಿರ್ ಮಂತಕ್ ಹೋಗಿ ಬರ್ತೀನಿ ಅಟೊತ್ತಿಗೆ. ಅಲ್ಲ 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 ಅಲ್ಲ, ಇದ್ರೆ ಅತ್ತೆ ಸೊಸೆ ಹಿಂಗಿರ್ಬೇಕು. ಆ ತಾಯಿ ಮಗಳಿದ್ದಂಗ ಇದ್ದಾರೆ. ನಾನೊಂದ್ ದಿನಕನ ಕಂಡಿಲ್ಲ ಅತ್ತೆನೇ ಆಗ್ಲಿ ಸೊಸೆನೇ ಆಗ್ಲಿ ಮೂತಿ ಸಿಡ್ರಿಸ್ಕೊಂಬೋದು, ಮಕ ಉಡ್ರುಗಟ್ಕೊಂಬೋದು, ಮೂತಿ ತಿರುவோದು ಇವ್ಯಾವು ಮಾಡಿಲ್ಲ. ಅತ್ತೆ ಸೊಸೆ ಅಂದ್ರೆ ಈಗ ಹಿಂಗಿರ್ಬೇಕು. ದೇವ್ರು ಒಳ್ಳೇದ್ ಮಾಡ್ಲಿ ಅವ್ರಿಬ್ರಿಗೂ, ಹಿಂಗೆ ಇಕ್ಕೊಂಡಿರ್ಲ ಅವನು. ಅಜಯ್, ಅಜಯ್, ಬೋರಜ, ಬೋರಜ.
ಓ ಪ್ರಮೀಳಮ್ಮ, ಬಾರಮ್ಮ, ಒಳಿಕ್ ಬಾ. ನಮ್ಮಳು ನೀರು ಐಕಮ್ಮಕ್ಕೊಯ್ಯವಳೆ, ಇನ್ನು ಇವಾಗ ಹೋದ್ಲು. ತಡವಾಕೈತೇನ ಅವಳು ಬರೋದು. ಬಾ ಕುಕ ಬಾ, ಅವಳು ಬರೋ ತಕನ.
ಇಲ್ಲ ಕಣ್ ಬೋರಜ್ಜ, ಒತ್ತಾಕೈತೆ, ಎಳ್ಳು ಬೆಲ್ಲ ಕೊಟ್ಟು ಹೋಗೋಣ ಅಂತ ಬಂದೆ. ಹಾ, ತಗ ಎಳ್ಳು ಬೆಲ್ಲ ಒಳಿಕಿಕ್ಕು. ಅಜ್ಜಿ ಬಂದಾಗ ಹೇಳು ಹೆಂಗ?
ಹ್ಞೂ, ಸರ್ಕಣಮಣಿ, ಆತು ಹೇಳ್ತೀನಿ ಹೇಳು. ಬಾ, ವಜ್ಜ ಬರೋವರೆಗೂ ಕುಕೊಂಡು ಒಯ್ಯುವಿಂತಿ. ತಿರ್ಗಾ ನಮ್ಮಳು ಬಂದು ಬೈತಾಳೆ ನನ್ನ. ಸುಶೀಲಮ್ಮ ಬೈತು, ಕುಂಡ್ರಸ್ಕೊಂಬಕ್ಕಾಕಿರ್ಲಿಲ್ವ, ಹಂಗೆ ಕಳಿಸಿದ್ಯ ಅಂತ ಬೈತಾಳೆ. ಬಾ ಕುಕ ಒಯ್ಯುವಿಂತಿ.
ಇಲ್ ಕಣಜ್ಜ, ಹೋಗ್ಬೇಕು ಇನ್ನೂನು. ಪ್ರಮೀಳಮ್ಮರ್ ಮಂತಕ್ ಬೇರೆ ಹೋಗ್ಬೇಕು, ಸವಿತಮ್ಮರ್ ಮಂತಕ್ ಬೇರೆ ಹೋಗ್ಬೇಕು, ಒತ್ತಾಕೈತೆ, ನಾನು ಹೋಗ್ತೀನಿ.
ಹ್ಞೂ, ಆತ್ ಕಣಮಣಿ. ಸೀನಪ್ಪ ಇದ್ನೆ ಮಂತಾಗೆ?
ಆಯಪ್ಪ ಇರ್ತಾನೆ ಮಂತಾಗೆ, ಇರ್ಲಿಲ್ಲ. ಎದ್ದಾಗ ಹೋಗಿದ್ದು, ಎತ್ತೋತ ಏನ್ ಕತೆ ಗೊತ್ತಿಲ್ಲ. ಉಂಡು ಹೋಗಿದ್ದು, ಇನ್ನೂ ಬಂದಿಲ್ಲ.
ಎತ್ತೋಗಿದ್ದನು? ಹ್ಞೂ, ಸರಿ, ಆಮೇಲೆ ಸಿಗ್ತಾನೆ. ಸರ್ ಕಣಮ್ಮ, ಆತು, ನೀನು ಹೋಗ್ ಬಾ, ಒಳ್ಳೇದಾಗ್ಲಿ.
ಅಗಳತೆ ಆಲೆ ಹೋಗ್ ಬಂದೆ ನಿಂಗಜ್ಜಿರ್ ಮಂತಕ್ಕೆ. ರಪ್ನೋಗ್ ಬಂದೆ ಕಣಮ್ಮ ನೀನು. ಏ ಮಣೆ, ನಿಂಗಜ್ಜಿರ್ ಮಂತಕ್ ಹೋಗಿದ್ನಾ? ಅವಜ್ಜಿ ಬಾಗ್ಲಿಕ್ಕೆಂಡು ಅತ್ಲ ಹೋಗಿದ್ಲು. ತಿರ್ಗಿನ್ನೇನೋ ಒಂದು ಆ ಕಿಟ್ಕೆ ಗೂಡ್ನ ಕಿಕ್ಕಿ ಬಾಯಿ ಮುಚ್ಚಿ ಅದೇ ಬಂದೆ. ಬೆಕ್ಕು ಪಕ್ಕು ಎಲ್ಲಿ ಉಲ್ಡಾಗ್ತಾವೋ ಗೊತ್ತಿಲ್ಲ. ಏನ್ ಮಾಡೋಣ, ನಾನು ಕಾಯ್ಕೊಂಡ್ ಕುತ್ಕೊಂಬಕ್ಕಾಕೈತೆ? ಆ ಅಜ್ಜಿ ಇರ್ಲಿಲ್ಲ ಮಂತಾಗಿ. ಬಾ, ಅಲ್ಲಿ ಕಿಟ್ಕೆ ಗೂಡ್ನ ಕಿಕ್ಕಿ ಅದೇ ಬಂದಿದ್ದೀನಿ. ಹೋಗ್ಲಿ ಬಿಡು. ಇದ್ಯಾಕೆ ಮಣಿ ಅಲ್ಲಿ ನಿಂತ್ಕೊಂಡಿದ್ಯಾ? ಯಾಕೆ, ಪ್ರಮೀಳಾ ಇಲ್ವೇ? ಪ್ರಮೀಳಕ್ಕ, ಓ ಪ್ರಮೀಳಕ್ಕ, ಇದ್ದಾರಕ್ಕ?
ಒಳಗೆ. ಏ ಸುಶೀಲಾ, what a surprise! ಏನೇ ಇಷ್ಟು ಬೇಗ ತಂದಿದ್ಯಾ ಎಳ್ಳು ಬೆಲ್ಲನ? ವಾವ್, ಪುಟ್ರಂಗಜ್ಜಿ ಚೆನ್ನಾಗಿದ್ದೀರಾ? ಓ ಕಣ್ತಾಯಿ, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ಯಾವಾಗ ಬಂದೆ ಊರಿಗೆ? ನಾನಿವತ್ತು ಮಾರ್ನಿಂಗ್ ಬಂದೆ ಕಣಜ್ಜಿ. ಅಯ್ಯೋ, ಅದೊಂದು ದೊಡ್ಡ ಕತೆ ಆಯಿತು ಬಿಡಿ. ನಾನು ಬೆಂಗಳೂರಲ್ಲಿ ಹೊರಟ್ನಾ, ಜಾಲಹಳ್ಳಿ ಕ್ರಾಸಲ್ಲಿ ಬಸ್ಸಿಗೆ ವೆಯ್ಟ್ ಮಾಡಿ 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 ನನಗಂತೂ ಸಾಕಾಗೋಯ್ತು. ಎಷ್ಟು ಜನ ಬರ್ತಾರೆ ಗೊತ್ತಾ ನಮ್ಮ ಶಿರಾಗೆ? ಬ್ಯಾಂಗ್ಳೂರಿಂದ ನಮ್ಮ ಶಿರಾಗೆ ಫುಲ್ ರಶ್ ಇರುತ್ತಪ್ಪ ಯಾವಾಗ. ಹಾಂ, ನಾನು ಫೆಸ್ಟಿವಲ್ ಟೈಮಲ್ಲಿ ಫಸ್ಟ್ ಟೈಮ್ ಈ ಥರ ನಾನು ಸಿಕ್ಕಾಕೊಂಡಿದ್ದು. ಎಷ್ಟು ಜನ ಸುಶಿ, ಅಯ್ಯಪ್ಪ, ನನಗಂತೂ ಸಾಕಾಗೋಯ್ತು. ಅಲ್ಲಿಂದ ನಾ ತುಮಕೂರ್ಗರು ಸ್ಟ್ಯಾಂಡಿಂಗ್ಗೆ ಬಂದೆ. ತುಮಕೂರಲ್ಲಿ ಇಳ್ಕೊಂಡು ಅಪ್ಪ ಏನಾದರೂ ಲೇಟ್ ಆದರೂ ಪರವಾಗಿಲ್ಲ ಅಂತ ಹೇಳಿ ನಿಧಾನಕ್ಕೆ ಬಂದೆ ಸುಶಿ. ಸೀಟ್ ಹಿಡ್ಕೊಂಡು ಸೀಟಲ್ಲಿ ಕೂತ್ಕೊಂಡೇ ಬಂದೆ. ಎಷ್ಟು ರಶ್ಶು, ಓ ಮೈ ಗಾಡ್. ಅಮ್ಮಣಿ, ನನಗೆ ಅಮ್ಮನ ಮಾತು ಕೇಳೋಕೆ ಸೇರಲ್ಲ, ನಾನು ಹೋಗಿರ್ತೀನಿ. ಹಾಂ, ನೀನು ಕೊಟ್ಟು ಬಾರಮ್ಮ, ಟೈಮ್ ಆಕೈತಿ. ಹ್ಞೂ ಕಣಕ್ಕ. ಗಿರ್ಜಕಯ್ಯ, ಇಲ್ಲಿ 8ನೇ ಮೈಲಿ, ಜಾಲಹಳ್ಳಿ ಕ್ರಾಸು, ನೆಲಗದ್ರಳ್ಳಿ, ತಿರ್ಗಾ ಯಶವಂತಪುರ, ಮಹಾಲಕ್ಷ್ಮಿ ಲೇಔಟ್. ಮಹಾಲಕ್ಷ್ಮಿ ಲೇಔಟ್ ಆ ಕಡೆ ಒಂದಿಟ್ಟು ಕಮ್ಮಿ, ಈ ಕಡೆಗೆ ಪೀಣ್ಯ, ತಿರ್ಗಾ ಜಾಲಹಳ್ಳಿ ಕ್ರಾಸು, 8ನೇ ಮೈಲಿ, ನೆಲಗದ್ರಳ್ಳಿ ಇಲ್ಲೆಲ್ಲ ಬರೀ ಸಿರಾದರಿರೋದೇನ. ಹಾ, ತುಂಬ ತುಳುಕ್ಲಾಡ್ತಾರೆ. ಏನನ ಹಬ್ಬ ಹುಣ್ಣೆ ಬಂತು ಅಂತಂದ್ರೆ ಒಂದು ಬಸ್ ಹಿಡಿಯಕ್ಕಾಗಲ್ಲ. ಅಯ್ಯಯ್ಯಪ್ಪನಿ, ಕಾದು ಕಾದು ಸಾಕಾಗೋಕೈತಿ. ಯಾಕಂದ್ರೆ ಅದೇ ನಮ್ಮ ಅಣ್ಣ ಏನ್ ಹೇಳ್ತೀರೋ ಅಲ್ಲೇ ಇರೋದು. ಹ್ಞೂ, ಅವ್ರು ಬರುವಾಗ ಹಂಗ ಅಂಬರು. ಏನು ಹಬ್ಬ ಹುಣ್ಣೆದಾಗ ಬರ, ಇವಾಗ ಹೆಂಗ ಪರವಾಗಿಲ್ಲ. ಉಗಾದಿ ಹಬ್ಬ ಬಂತು ಅಂತಂದ್ರೆ ದಸರಾನು ಕಾಲಿಕಕ್ ಜಾಗಿರಲ್ಲ, ಮಳ್ಳೆ ಸಿರ್ ಮಳ್ಳಿ ಬಸ್ ಸ್ಟ್ಯಾಂಡ್ಗಳಿಗೆ. ಹಾ, ಅಂತ ಜನ. ಹಾ ಸುಶಿ, ನಾನು ಹೇಳಿನಲ್ವಾ, ನಾನು ಅಪ್ ಟು ಬೆಂಗಳೂರು ಟು ತುಮಕೂರು ಸ್ಟ್ಯಾಂಡಿಂಗಲ್ಲೇ ಬಂದೆ ಕಣೆ. ನಿಂತ್ಕೊಂಡು ನಿಂತ್ಕೊಂಡಂತೂ ನನಗೆ ಮೊಣಕಾಲೆಲ್ಲ ನೋವು ಬಂತು. ಓ ಮೈ ಗಾಡ್, ನಾನು 2 ಡೇಸ್ ರೆಸ್ಟ್ ಮಾಡಬೇಕಾಗತ್ತೆ ಗೊತ್ತಾ? ಅಷ್ಟು ನನಗೆ ಸಾಕಾಗೋಯ್ತು ಕಣೆ. ಯಪ್ಪ, ಯಾಕಾದ್ರೂ ಬಂದೆ ನಾನು ಫೆಸ್ಟಿವಲ್ ಟೈಮಲ್ಲಿ ಅನ್ನಿಸ್ಬಿಡ್ತು. ಏನು ಮಾಡ್ತೀಯಾ, ನಮ್ಮ ಪ್ರಮು ಇದ್ದಾಳಲ್ಲ, ಚಿಕ್ಕಿ ಚಿಕ್ಕಿ ಬಾ ಚಿಕ್ಕಿ ಅಂತ ಯಾವಾಗ ಕಾಲ್ ಮಾಡಿ ಕರೆಯೋಳು. ಅದಕ್ಕೆ ಸಂಕ್ರಾಂತಿ ಹಬ್ಬಕ್ಕೆ ಬರ್ತೀನಿ ಕಣೆ ಅಂತ ನಾನು ಪ್ರಾಮಿಸ್ ಮಾಡಿದ್ನಾ, ಅದಕ್ಕೆ ಬಂದೆ. ಹಾಂ, ಹಂಗಾರೆ ಹಂಗೇನು. ಪ್ರಮೀಳಕ್ಕ ಇಲ್ವೇ ಒಳಗೆ? ಕರಿ ಇಲ್ಲಿ. ಪ್ರಮು, ಏ ಪ್ರಮು, ಬಾರೆ, ಸುಶೀಲಾ ಬಂದಿದ್ದಾಳೆ, ಎಳ್ಳು ಬೆಲ್ಲ ಕೊಡಕ್ ಬಂದಿದ್ದಾಳೆ, ಬಾರೆ. ನೋಡು, ಅವಳು ಎಷ್ಟು ಬೇಗ ಬಂದಿದ್ದಾಳೆ, ನೀನಿನ್ನೂ ಸ್ನಾನ ಕೂಡ ಮಾಡ್ಕೊಂಡಿಲ್ಲ. ಸುಶಿ, ಸಾರಿ ಪ್ರಮು, ಬಾರೆ.